ನಮಸ್ತೆ ಸ್ನೇಹಿತರೆ, ಇವತ್ತು ಕಡಿಮೆ ಖರ್ಚಿನಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನಾನು ನಮ್ಮ ಶೆಡ್ನೇ ತೋರಿಸ್ತೀನಿ, ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ. ನಾವು ಇಷ್ಟಗಲ ಜಾಗದಲ್ಲಿ ಮಾಡಿದ್ದೀವಿ. ಇದು ನಾ ಕಾವೇರಿ ತಳಿ, ನಾವು ಮೊಟ್ಟೆ ಪರ್ಪಸ್ಗೆ ಅಂತ ಹೇಳ್ಬಿಟ್ಟು ಸಾಕಿರೋದು. ನಾವು ಹಗಲೊತ್ತು ಈ ಕಡೆ ಬೆಳಗ್ಗೆಯಿಂದ ಸಂಜೆವರೆಗೂ ಆಚೆ ಓಡಾಡೋ ರೀತಿಯಲ್ಲಿ ಮಾಡಿದ್ದೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ಆಚೆ ಓಡಾಡ್ತವೆ. ರಾತ್ರಿ ಮತ್ತು ಮಳೆ ಬಂದಾಗ ಅಂಥೇಳಿ ಇಲ್ಲಿ ಚಿಕ್ಕದಾಗೊಂದು ಶೆಡ್ ಮಾಡಿದ್ದೀವಿ. ಇದೊಂದು ಮೂವತ್ತಡಿ ಅಂತರದಲ್ಲಿದೆ. ಈ ರೀತಿಯಲ್ಲಿ ಸ್ಟ್ಯಾಂಡ್ ಥರ ಮಾಡಿದ್ದೀವಿ, ಚಿಕ್ಕದಾಗಿ ಮಾಡಿದ್ದೀವಿ. ನಾವೇನು ಯಾವುದೂ ದುಡ್ಡು ಜಾಸ್ತಿ ಖರ್ಚು ಮಾಡಿಲ್ಲ. ಇದೆಲ್ಲ ಕಬ್ಬಿಣದಲ್ಲಿ ಮರದಲ್ಲಿ ಮಾಡಿರೋವಂಥದ್ದು. ಇದೆಲ್ಲ ಸಿಮೆಂಟ್ ಕಂಬ. ಒಂದು ಕಂಬ ಐನೂರು ರೂಪಾಯಿ ಬಂದು ಬಿತ್ತಿದು. ಇದು ಮೂವತ್ತಡಿ ಅಂತರದಲ್ಲಿ ಮಾಡಿರೋವಂಥದ್ದು. ಇವೆಲ್ಲ ಮೇವಿಡೋಕ್ಕೆ ಅಂತ ಮಾಡಿರೋವಂಥದ್ದು ನೋಡಿ. ನಾವು ಸದ್ಯಕ್ಕೆ ಜೋಳದ ನುಚ್ಚು ಮಾತ್ರ ಬಳಸ್ತಾ ಇದ್ದೀವಿ, ಬೇರೆ ಏನು ಬಳಸ್ತಾ ಇಲ್ಲ. ಇದು ನೈಟ್ ಟೈಮ್ ಮಾತ್ರ ಇರೋಕ್ಕೆ ಅಂತೇಳಿ ಮಾಡಿರೋವಂಥದ್ದು. ಇನ್ನು ಸುತ್ತ ಈ ರೀತಿ ಪೆಡಾಕ್ ಮಾಡಿದ್ದೀವಿ. ಈ ಸುತ್ತ ಖಾಲಿ ಡಬ್ಬಿಟ್ಟಿರೋದು ಮೊಟ್ಟೆ ಇಡೋಕ್ಕೆ ಅಂತೇಳಿ ಇಟ್ಟಿದ್ದೀವಿ. ನಂತರದಲ್ಲಿ ಆಚೆಯಿಂದ ಯಾವ್ದಾದ್ರು ಕಾಡು ಬೆಕ್ಕು ಆ ಥರ ಏನಾದರೂ ಬಂದರೆ ಸಮಸ್ಯೆ ಆಗದೆ ಇರಲಿ ಅಂತೇಳಿ ಸುತ್ತ ಬಲೆಯನ್ನು ಬಿಟ್ಟಿದ್ದೀವಿ. ಇನ್ನು ಆ ಕಡೆ ಏನು ಕಾಣಿಸ್ತಿದೆ ಅದು ಸಣ್ಣ ಕೋಳಿ ಮರಿ, ಶುದ್ಧ ನಾಟಿ ಕೋಳಿಗೆ ಮಾಡಿರೋವಂಥದ್ದು. ಅದಕ್ಕೆ ಮೇಲ್ಗಡೆಯಿಂದ ಹದ್ದು ಕಾಗೆ ಆ ಥರದ್ದು ಯಾವುದು ಬರದೇ ಇರಲಿ ಅಂತ ಮೇಲ್ಗಡೆಯಿಂದ ಬಲೆ ಬಿಟ್ಟಿದ್ದೀವಿ ನಾವು. ಇಲ್ಲಿ ಎರಡು ಥರ ಪೆಡಾಕು ಮತ್ತು ಒಂದು ಮೆಶ್ ಬಿಟ್ಟಿದ್ದೀವಿ.
ಇದು ಸಣ್ಣ ಮೆಸ್ಸು, ಅದ್ರ ಮೇಲೆ ದೊಡ್ಡ ಮೆಸ್ಸು, ಅದರಿಂದ ಆಚೆಗಡೆ ನೆಟ್ಟು, ಈ ಮೂರನ್ನು ಸಹ ಬಿಟ್ಟಿದ್ದೀವಿ ನಾವು ಆಚೆಯಿಂದ. ಹಾವು ಮತ್ತೊಂದು ಯಾವುದೂ ಬರದೇ ಇರೋ ಥರ. ಇನ್ನು ಇದು ಪೆಡಾಕ್ ಮೇಲ್ಗಡೆ ಮೆ ಬಿಟ್ಟಿರೋದು ಬಲೆ. ಅವಕ್ಕೆ ಹದ್ದು ಕಾಗೆ ಮತ್ತೊಂದು ಯಾವುದು ಒಡೆದೇ ಇರೋ ಥರ ಈ ರೀತಿಯಲ್ಲಿ ಬಲೆ ಬಿಟ್ಟಿದ್ದೀವಿ. ಈ ಸರೌಂಡಿಂಗಲ್ಲಿ ಇಷ್ಟು ದೊಡ್ಡ ಕೋಳಿ ಮೊಟ್ಟೆಗೆ ಅಂತ ಹೇಳ್ಬಿಟ್ಟಿರೋಂಥ ಕೋಳಿ ಇಷ್ಟು ಜಾಗದಲ್ಲಿ ಇರುತ್ತೆ. ನಾವು ಸದ್ಯಕ್ಕೆ ಇನ್ನೂರೈವತ್ತನ್ನು ಬಿಟ್ಟಿದ್ದೀವಿ. ರಾತ್ರಿ ಮಳೆ ಬಂದು ಎಲ್ಲ ಅಲ್ಲಲ್ಲೇ ನೀರು ನಿಂತಿದೆ. ಇನ್ನು ಇದು ಬಂದು ಪ್ಯೂರ್ ನಾಟಿ. ಇದು ನಾವು ಒಂದು ತಿಂಗಳದ ಮರಿ ತಂದು ಬಿಟ್ಟಿದ್ದು, ಆಲ್ರೆಡಿ ಟ್ವೆಂಟಿ ಡೇಸ್ ಆಗಿದೆ. ಸಿಂಪಲ್ಲಾಗಿ ಇದು ಮರದ ಸೋಗೆಗಳು ಬಿದಿರಲ್ಲಿ ಮಾಡಿರೋವಂಥದ್ದು. ಯಾವುದಕ್ಕೂ ಜಾಸ್ತಿ ಬಂಡವಾಳವನ್ನು ನಾವು ಹಾಕಿಲ್ಲ. ನೋಡಿ, ಇವಕ್ಕೂ ಸಹ ಅದೇ ರೀ ಥರ ಮಾಡ್ತಿರೋದು. ಇದಕ್ಕೂ ಅಷ್ಟೇ ಸೇಮ್ ಮಾಡಿರೋದು, ಅದರಲ್ಲೇ ಅರ್ಧ ಭಾಗ ಮಾಡಿ ಈ ನಾಟಿ ಕೋಳಿಗೆ ಅಂತೇಳಿ ಬಿಟ್ಟಿರೋದು, ಸಣ್ಣ ಮರಿಗಳು ಸಾಕೋಕ್ಕೆ ಅಂತ. ಕಡಿಮೆ ಖರ್ಚಲ್ಲಿ. ಇನ್ನು ದೊಡ್ಡದಾಗಿ ಕ ಶೆಡ್ ಮಾಡೋದು ಆ ಥರ ಅವಶ್ಯಕ ಹೈಟೆಕ್ ಶೆಡ್ ಮಾಡೋ ಅಂಥದ್ದೇನಿಲ್ಲ. ನಾವು ಫ್ರೀಯಾಗೇ ಬಿಟ್ಟಿದ್ದೀವಿ, ನಮ್ಗೆ ಯಾವುದೇ ಥರ ಸಮಸ್ಯೆ ಆಗಿಲ್ಲ ಸದ್ಯಕ್ಕೆ. ಮುಂದೆ ಮಳೆಗಾಲದಲ್ಲಿ ಏನಾದ್ರು ಸಮಸ್ಯೆ ಬರುತ್ತೆ ಏನೋ ಗೊತ್ತಿಲ್ಲ, ಒಟ್ಟಾರೆ ಇವಾಗ ನಮ್ಗೆ ಯಾವುದೂ ಸಮಸ್ಯೆ ಇಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ ಮರಿಗಳು, ನೀವು ನೋಡ್ತಿದ್ದೀರಾ. ಇವತ್ತಿಗೆ ಕಡಿಮೆ ಖರ್ಚಲ್ಲಿ ಹೇಗೆ ಶೆಡ್ ಮಾಡ್ಬೋದು ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆಮೇಲೆ ಈ ಮೆಶ್ಶು, ಈ ತಂತಿ ಇದೆಲ್ಲ ಒಂದೊಂದು ಕಡೆ ಒಂದೊಂದು ರೇಟಲ್ಲಿ ಸಿಗುತ್ತೆ. ಹಾಗಾಗಿ ನಾನು ಅವ್ರುಗಳ ರೇಟನ್ನು ನಾನಿಲ್ಲಿ ಹೇಳಿಲ್ಲ. ನಾನು ಈ ರೀತಿ ಗುಡ್ಲು ಹಾಕೋದು ಹೇಗೆ ಅದನ್ನೆಲ್ಲ ನಿಮಗೆ ಹೇಳಿದ್ದೀನಿ. ಇದೆಲ್ಲ ಹಳ್ಳಿನಲ್ಲಿ ಸಿಗುವಂಥ ಸೋಗೆಗಳು ತೋಟದಲ್ಲಿ, ಹಾಗಾಗಿ ಅದರಲ್ಲೇ ನಾವು ಮಾಡಿರೋದ್ರಿಂದ ನಾವು ಬೇರೆ ಏನು ಜಾಸ್ತಿ ಹೆಚ್ಚೆಚ್ಚಾಗಿ ಯಾವುದನ್ನು ಇಲ್ಲಿ ಹಣವನ್ನು ವ್ಯರ್ಥ ಮಾಡಿಲ್ಲ.
ಸುಲಭದಲ್ಲಿ ಮಾಡಿದ್ವಿ. ಇದೆಲ್ಲ ಮೇಲ್ಗಡೆಯಿಂದ ಹದ್ದು ಏನೂ ಬರದೇ ಇರೋ ರೀತಿನಲ್ಲಿ ಮಾಡಿರೋ ಅಂಥದ್ದು, ಸಿಂಪಲ್ಲಾಗಿ. ಇವಕ್ಕೆ ನಾಟಿ ಕೋಳಿಗೇನು ಯಥೇಚ್ಛವಾಗಿ ಖರ್ಚು ಮಾಡೋ ಅಂಥದ್ದೇನಿಲ್ಲ. ಇವು ಬಿಸಿಲು ಮಳೆ ಎಲ್ಲದಕ್ಕೂ ಸಹ ಅಡ್ಜಸ್ಟ್ ಆಗುತ್ತೆ, ಸಮಸ್ಯೆ ಏನಿಲ್ಲ. ಇದಿಷ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮೆಡಿಸನ್ನು ಫೀಡ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇವೆಲ್ಲ ವಿಚಾರ ತಿಳ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಮರೀಲೇಬೇಡಿ. ನೀವು ಸಪೋರ್ಟ್ ಮಾಡಿದರೆ ನಾವು ಇನ್ನೂ ಹೆಚ್ಚಿನ ಇದ್ರ ಬಗ್ಗೆ ಅಧ್ಯಯನವನ್ನು ಡಾಕ್ಟರ್ ಜೊತೆ ನಿಮಗೆ ತಿಳಿಸ್ಕೊಡೋವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಸಬ್ಸ್ಕ್ರೈಬನ್ನು ಮಾಡೋದನ್ನ ಮರಿಬೇಡಿ ಅಷ್ಟೆ.